Hi guys, welcome back to my YouTube channel. So ಇವತ್ತು ಏನಂದರೆ ನಮ್ಮ ನನ್ನ ಫ್ರೆಂಡು ಮದುವೆ ಇವತ್ತು, ಟೆಂತ್ ಕ್ಲಾಸ್ಮೇಟು. ಸೊ ಇವತ್ತು ಒಂದು ಗ್ರೂಪು ಟೀಮ್ ಬರ್ತಾ ಇದೀವಿ. ಅವರು ಇಂಟ್ರೊಡ್ಯೂಸ್ ಮಾಡ್ತೀನಿ ಫ್ರೆಂಡ್ಸ್ಗಳನ್ನ. ಸೊ ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಫೋಟೋ ಫ್ರೇಮ್ಗೆ ರ್ಯಾಪರ್ ಹಾಕ್ಸೋಣ, ಎನ್ವಲಪ್ ಥರ. ಸೊ ಅದು ಹಾಕಿಸ್ಕೊಂಡು ಇವಾಗ ಮತ್ತೆ ಒಂದು ಪ್ರ್ಯಾಂಕ್ ವಿಡಿಯೋ ಮಾಡೋಣ ಅಂತ, ಗಿಫ್ಟ್ ತಂದಿಲ್ಲ ಅಂತ. ಸೊ ಗಿಫ್ಟು ತಂದಿರೋದು ಇವನು ಸಾಗರ. ಸೊ ಮೈಸೂರಿಂದ ತಂದವನೇ, ಬಟ್ ಫ್ರೆಂಡ್ಸ್ಗೆಲ್ಲ ತಂದಿಲ್ಲ ಅಂತ ಒಂದು ಪ್ರ್ಯಾಂಕ್ ಮಾಡ್ತೀವಿ ಇವಾಗ. ಸೊ ನೋಡೋಣ ಯಾವ ಥರ ಬರುತ್ತೆ ಅಂತ. ಸೊ ಗೈಸ್, ರ್ಯಾಪ್ ಮಾಡ್ಸೋಕೆ ಬಂದಿದ್ದೀವಿ. ಫೋಟೋ ಈ ಥರ ಔಟ್ಪುಟ್ ಬಂದಿದೆ, ಇನ್ನೇನು ತೆಗಿಯಲ್ಲ ಇರೋ. ಸೊ ನೋಡ್ಕೊಳ್ಳಿ ಗೈಸ್, ಇವಾಗ ರ್ಯಾಪ್ ಮಾಡಿಸ್ತಾ ಇದೀವಿ. ಸೊ ಗೈಸ್, ಇವಾಗ ಏನಾಗುತ್ತೆ ಗೊತ್ತಿಲ್ಲ, ಪ್ರ್ಯಾಂಕ್ ಮಾಡ್ತೀವಿ. ಸೊ ಕೆಲವೊಬ್ಬರಿಗೆ ಗೊತ್ತು, ಮನೀಷಾ ಅಂತ ಒಂದು ಹುಡುಗಿ. ಸೊ ಅವಳಿಗೆ ಮೈಸೂರಿಂದ ಕ್ಯಾರಿ ಮಾಡ್ಕೊಂಡು ಗಿಫ್ಟ್ ಎಲ್ಲ ತಗೊಬಂದವ್ರೆ. ಸೊ ಹುಡುಗಿ ಅಲ್ಲಿ ಏನೋ ಹೇಳಿದ್ರೆ ಪ್ರ್ಯಾಂಕ್ ಎಲ್ಲ ಹೋಗುತ್ತೆ, ಇಲ್ಲ ಅಂದರೆ ಸಕ್ಸಸ್ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ. ಸೊ ಸ್ವಲ್ಪ ಆ್ಯಕ್ಟ್ ಮಾಡ್ತೀವಿ ಇಬ್ಬರೂ, ನೋಡೋಣ. ಗಾಯ್ಸ್, ಇವಾಗ ತಗೊಂಡು ಗಿಫ್ಟ್ ಮಾಡಿಸ್ಕೊಂಡು ಪ್ಯಾಕ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವಾಗ ನೋಡೋಣ ಏನಾಗುತ್ತೆ ಅಂತ. ಇದು ಗಿಫ್ಟಾ. ಸೊ ಇಲ್ಲ ನಮ್ಮ ಬ್ರದರ್ ಅಂಗಡಿಯಲ್ಲಿ ಮಡಗ್ಬಿಟ್ಟು ಹೋಗ್ತೀವಿ, ಮತ್ತೆ ಬಂದು ತಗೊಂಡು ಹೋಗ್ತೀವಿ. ಅಲ್ಲೆಲ್ಲ ಪ್ರ್ಯಾಂಕ್ ಮಾಡಿ ಮತ್ತೆ ಬಂದು ತಗೊಂಡು ಹೋಗ್ತೀವಿ. ಈಗ ಮದುವೆಗೆ ಬಂದಿದ್ದೀವಿ ಪ್ರ್ಯಾಂಕ್ ಮಾಡೋಕ್ಕೆ ರೆಡಿ. ಇವನು ಮದುವೆ ಹೆಣ್ಣಿನ ತಮ್ಮ ಇವನು ಕಾರ್ತಿಕ್ ಕಾರ್ತಿಕ್. ಸೊ ಗಾಯ್ಸ್, ಹುಡುಗಿರು ರೆಡಿ ಆಯ್ತವ್ರೆ, ಯಾರೂ ಈಚೆ ಬರ್ತಾ ಇಲ್ಲ. ಸೊ ಬರಲಿ, ಬಂದಾಗ ಪ್ರ್ಯಾಂಕ್ ಮಾಡ್ತೀನಿ. ಸೊ ಗಾಯ್ಸ್, ನಾವು ಪ್ರ್ಯಾಂಕ್ ಮಾಡೋಣ ಪ್ರ್ಯಾಂಕ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ರೆ ಅವ್ರು ಮೇಕಪ್ ಮಾಡ್ಕೊಂಡು ಇದು ಬರ್ತಾನೆ ಇಲ್ಲ, ನಮಗೆ ಪ್ರ್ಯಾಂಕ್ ಮಾಡ್ತಾರೆ.
ಮಾಡಬೇಡಿ, ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ.
Hi Kushal, this is Kushal, this is Sudeep. Hi bro, ನೀವು? ಹಾಂ, ಸೋಮ ಅಂತ ಇವರು ನಮ್ಮ friend friend. This is Ranjan, ಹಾಡುಗಾರ ಕಲೆಗಾರ. ಇವತ್ತು ಹೊಲ್ತಾವ ಅದೇನೋ ಬುಕ್ ಮಾಡಿಕೊಂಡು ಹಾಕೋನೆ. ಸೊ ಇನ್ನೊಂದು ವಿಷಯ ಹೇಳೋಣ, ಇವ್ನು ಗಿಫ್ಟೇ ತಂದಿಲ್ಲ, ಹೇಳಿದೀವಿ ನಿಮಗೆ ಗಿಫ್ಟ್ ಅಂತ. ಸೊ ಗಾಯ್ಸ್, ಇವಾಗ ಏನಾಗುತ್ತೆ ಅಂದರೆ, ಮೋನಿಶ್ ಅಂತ ಹೇಳಿದ್ವಲ್ಲ, ಅವಳು ಅಲ್ಲೇ ಹೇಳೇ ಬಿಟ್ಟವಳೆ ಎಲ್ಲರಿಗೂ. ಸೊ ಇವಾಗ ನಾವೇ ಪ್ರ್ಯಾಂಕ್ ಆಗಿಬಿಟ್ಟಿದ್ದೀವಿ. ಸೊ ಇವಾಗ ಮತ್ತೆ ಪ್ರ್ಯಾಂಕ್ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಇವಾಗ ತಯಾರಿ ಮಾಡ್ಕೋಬೇಕು, ಬನ್ನಿ ಹೋಗೋಣ.
ಸೊ ಗೈಸ್, ಉಳಿದಿರೋ ಒಬ್ಬ ಅವ್ನಿಗಾರ ಪ್ರ್ಯಾಂಕ್ ಮಾಡೋಣ ಇವಾಗ ಬನ್ನಿ. ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ, ಅವನೊಬ್ಬನಿಗೆ ಗೊತ್ತಾಗಿಲ್ಲ. ನೋಡೋಣ ಅವ್ನು ಯಾವ ಥರ ರಿಯಾಕ್ಟ್ ಮಾಡ್ತಾನೆ. ಅವ್ನು ಅಷ್ಟು ಒಂಥರ ನಂಬಲ್ಲ. ನೋಡೋಣ ಎಲ್ಲಿ ಬರ್ತಾನೆ ಬರ್ತಾನೆ, ಇಲ್ಲೇ ಬಂದ. ಓ ರವಿ ಮೈಲಿ, ಆ್ಯಕ್ಚುಲಿ ಅವ್ನಿಗೆ ನಾನು ಎಷ್ಟು ಹಾಕಿದ್ದೆ ಅವತ್ತು ದುಡ್ಡು? ನಾನು ಐನೂರು ರೂಪಾಯಿ ಹಾಕ್ತೀನಂದೆ.
ಯಾಕ್ಲಾ ಫೋಟೋ ತಂದಿಲ್ವಾ?
ತಡೆ ಒಂದು ನಿಮಿಷ ಕೇಳಿದೆ, ಐನೂರು ಫೋಟೋ ತಂದಿಲ್ಲ ತಡೀಲಿ, ಐನೂರು ರೂಪಾಯಿ ಹಾಕ್ತೀನಂದೆ ನಾನು.
ರಾಧಾಕೃಷ್ಣ ತಗೊಳ್ಳೋಣ ಬಿಡು.
ಈಗ ನಾನು ತಡೆ ಒಂದು ನಿಮಿಷ, ನಾನು ಕೇಳಿ ನನ್ನ ಮಾತು ಕೇಳು.
ರಾಧಾ
ನಾನು ಐನೂರು ರೂಪಾಯಿ ಹಾಕ್ತೀನಂದೆ. ಇವನು ಏನಂದ್ಬೇಡ?
ನಾನ್ನೂರ ಐವತ್ತು ಅನ್ಕೊಂಡ.
ಹಾಂ,
ಅಯ್ ನೀನೇನಲೇ ನನಗೆ ಫೋನ್ ಮಾಡ್ರೆ ನಾನೇ
ನಾನು
ನಾನ್ನೂರೈವತ್ತು ಐವತ್ತು ರೂಪಾಯಿಗೆಲ್ಲ ಫೋಟೋ ತಂದಿಲ್ಲ ಅವನು.
ಆಗ್ತಿರ್ಲಿಲ್ಲ.
ನಾನು ಏನು ಹೇಳಿದ್ದೆ ಹೇಳು ಮಗ, ನಾನ್ನೂರ ತೊಂಬತ್ತೊಂಬತ್ತು ಹಾಕಿದ್ರು ತರಲ್ಲ ಅಂತ.
ಇಲ್ಲೇ ಫಸ್ಟು ಅವ್ನು ಅಡ್ವಾನ್ಸ್ ಕೊಡೋಕೆ ಮುಂಚೆ ನಾ ನಾನ್ನೂರು ರೂಪಾಯಿ ಹಾಕಿದ್ದವನು ಅಲ್ಲಿ ಆ ಕಡೆಗೆ.
ಹಾಂ ಹಾಂ
ಈಗ ನಾನು ಆರುನೂರ ಐವತ್ತು ಹಾಕ್ದಂಗೆ ಆಯ್ತದೆ, ನಮ್ಮ ಅತ್ತೆ ಎಷ್ಟು ಹಾಕೋಕ್ಕಾಗಲ್ಲ ಹಾಕು ಅಂದ. ನಾನು ಕ್ಯಾಶ್ದಲ್ಲಾಗ ಏನು ನಾನ್ನೂರೈವತ್ತು ರೂಪಾಯಿ ಅಂತ ಅನ್ಕೊಂಡೆ
ಏಯ್ ನನ್ಗೆ ಹೇಳಿದ್ರೆ ನಾನು ತರ್ತಿರ, ನಾನು
ನಾನು ಕಾನ್ ಕಾಲಲ್ಲೇ ಕಾನ್
ನಾನು.
ಆಗ್ತಿರ್ಲಿಲ್ಲ.
ಕಾಲಲ್ಲೇ ಹೇಳಿದ್ದೆ ತಾನೆ, ನಾನ್ನೂರ ತೊಂಬತ್ತೊಂಬತ್ತು ಹಾಕಿದ್ರು ತರಲ್ಲ ಅಂತ
ಅಲ್ಲ ಒಂದು ಮಾತು ನನ್ಗೆ ಫೋನ್ ಮಾಡ್ಬೇಕು. ಆಯ್ತು
ಸುಮ್ಮನಿರಪ್ಪ ಇವಾಗ.
ಹೇಳಿದ್ದೆ.
ಫೋನ್ ಮಾಡ್ಬೇಕು ತಾನೇ.
ಈಗ ದುಡ್ಡದೇನಂತವು ರಾಧಾಕೃಷ್ಣನ್ ತರೋನ್ ಬನ್ನಿ ಅದಕ್ಕೆ.
ಹಿಡ್ಕಂಗೆ ಕೆತ್ಬಿಡ್ತೀನಿ ನಿಂಗೆ.
ನಾವು ಈಗ ಈಗ ಬೆಂಗಳೂರಲ್ಲಿ ಅದು ತಂದಂಗೆಲ್ಲ ಒಂಬೈನೂರು ರೂಪಾಯಿ ಇದೆ.
ಯಾವ ಲೋ
ಲೋ ರಾಧಾಕೃಷ್ಣನ್ ತರ ನಡ್ರಿ ದೊಡ್ಡದ.
ಏ ಕರೆಕ್ಟಾಗಿ ಹೇಳಿ, ನಾವು ಮಡಗಿರ್ಗಿರಿ.
ಸುಮ್ಮನಿರಲ್ಲ. ಲೋ ಯಾವುದು ಮಡಗಿಲ್ಲ ಅಲ್ಲಿ.
ಕೇಳ್ಕೋಗಲ್ಲಿ
ಬೆಳಿಗ್ಗೆ ಅದಕ್ಕೆ ಉಮ್ಮರ್ ಕೇಳ್ತಾ ಉಮ್ಮ ತಡಿ ಬರ್ತೀನಿ ದುಡ್ಡು ಹಾಕೋಣ ರಾಧಾಕೃಷ್ಣ ಪ್ರೇಮಿ ಕೊಡೋಣ ಅಂತಾರೆ ಇವಾಗ.
ರಾಧಾಕೃಷ್ಣ ತರದ ಏನ್ ತರ ಸೆಲೆಕ್ಟ್ ಮಾಡ್ರಿ ಬನ್ನಿ ಅಂತಂದ್ರೆ ನಾವು ಮಾತು ಮಾತುಗುರು.
ಇವನು ಐವತ್ತು ರೂಪಾಯಿಗೋಸ್ಕರ ಹಿಂಗೆ ಮಾಡ್ದ. ನಾನು ಜಾಸ್ತಿ ಆರುನೂರ ಐವತ್ತು ರೂಪಾಯಿ ಹಾಕೋಣಪ್ಪ.
ನಾನು
ಲೋ ಸುಮ್ಮನಿರಲ್ಲ.
ಅಲ್ಲ ಮಗ, ನನಗೆ ಫೋನ್ ಮಾಡ್ರೆ ನಾನೇ ಆಗ್ತಿರ್ಲಿಲ್ಲ. ನೀನು ಏನ್ದ ಸಾಗರಲ್ಲಿ
ನಂಗೆ ಹಾಕ್ಬೇಕಿದ್ದ ನೀವು ಗುರು, ನಾನು ಹಾಕ್ಲಿಲ್ಲ, ನಾನು ತರ್ಲಿಲ್ಲ.
ಈಗ ಬಾ, ಇವಾಗ ಪಟ್ಟೆ ಬಾ, ಇವಾಗ ರಾಧಾಕೃಷ್ಣ ತರ ಬಾ ಇವಾಗ. ಅಲ್ಲಿ ಒಳಗಡೆ ಸುದೀಪ ಅವನೇ ಕರಿ ಇವಾಗ.
ನಡಿ ಆಯ್ತು. ಏ ಪುಟ್ಟ, ನಿನ್ಗೆ ಒದಿತೀನಿ ನಿನ್ಗೆ ಮಗ.
ಲೋ ಸೀರಿಯಸ್ ಆಗಿ ಹೇಳ್ತೀನಿ, ನೀನೆಲ್ಲ ನಂಬೋದೇ ಇಲ್ಲ.
ಲೋ ಏನು ಮಾಡೋಕ್ಕಾಗಲ್ಲ ರವಿ, ನಾನು ಎಷ್ಟು ಬಗೆ ಹೇಳಿದ್ದೀನಿ. ಐವತ್ತು ರೂಪಾಯಿಗೋಸ್ಕರ ಹಿಂಗೆ ಆಗ್ಬಿಟ್ಟ. ಆರುನೂರ ಐವತ್ತು ಹಾಕೋಣಂತೆ ಇವಾಗ ನಾವು ಅದಕ್ಕೆ ಸುಮ್ಮನೆ ಇರ್ಬೇಕಂತೆ.
ನನಗೆ
ಲೋ ನೀನೇನ ಬಾ ಇವಾಗ, ಆಯ್ತು ಕರ್ಕೆ ಕರಿ ಅವನ್ನ.
ಏ ಕರೆಕ್ಟಾಗಿ ಹೇಳು, ನನ್ನ ಮಕ ಎಂಡು
ಈಗ ಉಮ್ಮಿಗೆ ಫೋನ್ ಹಾಕು ಬೇಗ.
ಯಾರಿಗೆ ಮಾಡ್ತಿದ್ದಿಲ್ಲ?
ರಂಜನ
ಲೋ ರಂಜನ್ ಒಳಗವನೇ ಕಟ್ ಮಾಡ್ಲಾ, ಅಲ್ಲಿ ಕೂತಿರ್ಲಿ ಅವರಲ್ಲೋ.
ಉಮಾ ಯಾರಿದ್ದರು?
ಫೋಟೋ ಬೆಂಗಳೂರಲ್ಲಿ ರೆಡಿಯಾಗಿತ್ತು,
ಉಮಾ ಬಂದಿದ್ದಾಳಾ?
ಉಮಾ ಅವ್ರು ಐದುವರೆಗೆ ಬಂದ್ರು ಅಲ್ಲಿ ನಮ್ಕಿನ್ ಮುಂದಾಗೆ ಬಂದು ಹಿಂಗೆ ಕೂತವೆ, ಇನ್ನೂ ರೆಡಿ ಆಗಿಲ್ಲ, ಐದುವರೆಗೆ ಬಂದು
ಫೋಟೋ ರೆಡಿಯಾಗಿತ್ತು, ರೆಡಿಯಾಗಿದ್ದು ಫೋಟೋ ಬೆಂಗಳೂರಲ್ಲಿ ತಂದಂಗೆಲ್ಲ ಇಲ್ಲೂ ತಂದಂಗೆಲ್ಲ ಹಂಗಾಯ್ತು ಇವಾಗ.
ನಮ್ದು ಇಲ್ಲಪ್ಪ, ಅವಳು ಜಗಳ ಮಾಡ್ಕೊಂಡ್ರು ಗಲಾಟೆ ಮಾಡ್ಕೊಂಡ್ರು ನಮ್ಮ ಊರಿಗೆ, ಅದಕ್ಕೆ ಲೇಟಾಗಿ.
ಸುಮ್ಮನಿರಲ್ಲ. ಏನು ಏನಾಯ್ತು?
ಹಲೋ ಓ ಬೈಲ್ ಬೈಲ್ ಈಚೆಗೆ.
ಕೇಳು ಅವಳನ್ನ.
ಮದುವೆಗೆ ಬಂದಿದ್ದೀವಿ, ಏನು ಮಾತಾಡೋಕ್ಕಾಗಲ್ಲ ರವಿ ಇವಾಗ ಸದ್ಯಕ್ಕೆ ಸುಮ್ಮನಿರ, ಆಮೇಲೆ ಮಾತಾಡೋಣ.
ಈ ಬೆಳಕಳಿಗೆ ಮೂರು ದಿನದಿಂದ ಕಾನ್ಫರೆನ್ಸ್ ಹಾಕೊಂಡು ಮಾತಾಡ್ಬೇಕಾಗಿದ್ದ.
ಬೆಂಗಳೂರು ರೆಡಿಯಾಗಿತ್ತು ಹೆಂಗೋ, ಚೆನ್ನಾಗಿ ಬಂದಿತ್ತೋ ಬಂದಿಲ್ಲ ಕೊಡ್ಬೋದಿತ್ತು ಹೆಂಗೋ.
ಅವನು ಆ ಅಮೌಂಟ್ ಎಲ್ಲ ಹಾಕೋಕ್ಕಾಗಲ್ಲ ಗುರು, ಬೇಕಾರೆ ಏನಾರ ಎಡಿಟ್ ಬೇರೆ ಬೇರೆ ಫ್ರೇಮ್ ಏನಾರ ಇದ್ರೆ ಮಾಡ್ಕೊಡ್ತೀನಿ ಅಂತಾನೆ ಹೇಳ್ದಿದ್ದ.
ಹ್ಞೂ ಏನಂತ ಇವಾಗ ಅವ್ನಿಗೆ ಹೇಳಪ್ಪ. ಹ್ಞೂ
ಏನ್ ಈ ಥರ ಐವತ್ತು
ಐವತ್ತು ರೂಪಾಯಿಗೋಸ್ಕರ, ಐ ಜಸ್ಟ್ ಐವತ್ತು ರೂಪಾಯಿಗೋಸ್ಕರ ಅಷ್ಟೇ ರವಿ.
ಆಯ್ತು, ನಾನು ಆಯ್ತು ತತ್ತೇಲ ಅಂತ ಒಂದು ಫೋನ್ ಯಾರಿಗಾರ ಮಾಡ್ದ, ನನ್ಗಾರ ಮಾಡ್ದ?
ಯಾವ ಹೇಳ್ದೆ, ಇವ್ನು ನಂಬಲಿಲ್ಲ, ನಾನೇನು ಮಾಡಲಿ?
ಆಯ್ತು ನನ್ಗಾರ ಹೇಳ್ದೇನೋ?
ನೋಡಿ ನೀವು ಕಾಮಿಡಿ ಮಾಡಿದ್ರೆ ಅಂತ ತಿಳ್ಕೊಂಡೆ ಬೇಡ, ನಾನು ದೇವ್ರನ್ನ ಆ ಥರ ಅನ್ಕೊಂಡಿರ್ಲಿಲ್ಲ.
ನೀನು ಈಗ ನೀನು ಹೇಳ್ತಾರ, ನಾನು ಈಗಲೂ ನೀನು ಕಾಮಿಡಿ ಮಾಡ್ತಾ ಇದೀನಿ
ಲೋ ಅಲ್ಲಿ ಅಷ್ಟೊತ್ತಿಂದ ಅವ್ರ ಜೊತೆ ಎಲ್ಲ ಹೊಡೆದಾಡ್ಕೊಂಡು ರಾಧಾಕೃಷ್ಣನ್ ಫೋಟೋ ತರ ನಡ್ರಿ ಅಂದೆ.
ಲೇ ಅವಳು ಉಮ್ಮ ಬರ್ತೀನಿ ತಡಿ ಅಂತವಳೆ, ಅದಕ್ಕೆ ಏನೋ ಮಾಡೋಣ ಅಂತವಳೆ. ಅದಕ್ಕೆ ಎಲ್ಲ ಬರಲಿ ಅಂತ ಕಾಯ್ತಾ ನಾನು ಅಂತ. ಇನ್ನೇನು ಮಾತಾಡೋಕ್ಕಾಗಲ್ಲ ಇವಾಗ, ಜಾಸ್ತಿ ಮಾತಾಡೋಕ್ಕಾಗಲ್ಲ ಇವಾಗ, ಇರೋದು ಅಡ್ಜಸ್ಟ್ ಮಾಡ್ಬೇಕು ಅಷ್ಟೇ. ಇನ್ನೇನು ಮಾತಾಡೋಕ್ಕಾಗದು.
ನಂತ ಒಂದಿನ ನಂತ ಒಂದು ಒಂಬೈನೂರು ಅದ.
ಆ್ಯಕ್ಚುಲಿ ಎಲ್ಲ ಇವನೊಬ್ಬ ನಂಬಿಟ್ಟ ಅಷ್ಟೇ. ನೋಡೋಣ, ಇನ್ನು ಒಬ್ಬಳು ಹುಡುಗಿ ಅವಳೆ, ಅವಳಿಗೆ ನಂಬ್ಸೋದ ಬೇಡವಂತ ನೋಡೋಣ. ಟೈಮ್ ಎಲ್ಲ ಆಗ್ಬಿಟ್ಟಿದೆ, ಇನ್ನು ಕೇಕ್ ತರಬೇಕು, ಇನ್ನೂ ಬೇರೆ ಬೇರೆ ಪ್ಲಾನ್ಗಳಿವೆ. ನೋಡೋಣ, ಇವನೊಬ್ಬ ನಂಬೋಣ ಸಾಕು. ಏನೋ ಇರಲಿ. ನನ್ನ ಫ್ರೆಂಡು ರವಿಕುಮಾರ್ ಅಂತ. ಹಾಂ ಬಿಡು ನೀನು, ಬಿಡು ನೀನು ಫೋಟೋ ತಂದಿಲ್ಲ ನೀನು.
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಬರಲ್ಲ ಅದನ್ನ.
ಈ ಥರ ಮಾಡಿದಿ ಅಂದ್ರೆ
ನೀನು ಮಾತಾಡು ರವಿ.
ಏನ್ಲ
ಈಗ ಗಿಫ್ಟ್ ತಂದಿಲ್ಲ, ಬೇರೆ ಏನು ಯೋಚನೆ ಮಾಡೋದು ಹೇಳಿ ಫಸ್ಟು.
ಕರೆಕ್ಟಾಗಿ ಹೇಳು ಮಗ.
ಚೆನ್ನಾಗಿ ನಾನು ಅವತ್ತು ಹೇಳಿದೆ, ಚಂದನೋ ಚಾರನೋ ಏನೋ ಒಂದು ಕೊಡಬ ಕೊಟ್ಟಿದ್ರೆ
ಲೋ ಅದು ಆಫ್ ಮಾಡು
ಇಲ್ಲ ಅವನು ಈ ಫ್ರೇಮ್ನೇ ಬೇಕಾದ್ರೆ ಹಾಕೊಡ್ತೀನಿ ಅಂತ ಅಂದ ಮೇಲೆ
ಆಯ್ತಿದ್ದ.
ಲೋ. ಈಗ ಬಿಟ್ಟಾಕು
ಮೆಸೇಜ್ ಹಾಕ್ತೆ. ಬೇರೆ ಫ್ರೇಮ್ ಆದ್ರೆ ನಾವು ಮಾಡ್ಬೋದು, ನೀನ್ ಬೇಡ ಅಂತ ಅಂದ್ರೆ ನನಗೆ ಲಾಸ್ ಆಯ್ತದೆ ಅಂದ.
ಬಿಟ್ಟಾಕು. ನಿನ್ ಕಡೆಯಿಂದ ನಾನೂರು ಐನೂರು ಲಾಸು, ನನ್ನ ಕಡೆಯಿಂದ ನಾನೂರು ಲಾಸು.
ಈಗ ನಾನ್ನೂರೆಲ್ಲ ಹಾಕನ ಆಯ್ತು, ನೀನ್ ನನ್ಗಾರ ಮಾಡ್ದ ನಾನೇ ಹಾಕ್ಬಿಡ್ತೀನಿ.
ನೋಡ್ತಿರಲ್ಲ. ನಾನು ಹೇಳಿ ಇವನಿಗೆ ಮ್ಯಾನೇಜ್ಮೆಂಟ್
ಐವತ್ತು ರೂಪಾಯಿ ಜಸ್ಟ್ ಐವತ್ತು, ಆರುನೂರ ಐವತ್ತು ಹಾಕೋರಂತೆ.
ನನ್ ನನ್ಗಾರ ಹಂಗಂದ್ಲ ನೀನು?
ಏನು ಮಾಡೋಕ್ಕಾಗಲ್ಲ ಇವಾಗ. ನೆಕ್ಸ್ಟ್ ಇವಾಗ ಫ್ರೇಮ್ ಥರ ಬಾ ಇವಾಗ.
ಮ್ಯಾನೇಜ್ಮೆಂಟ್ ಮಂಜವ್ರಿಗೆ ನಾನೆಲ್ಲ ಹೇಳಿದೆ, ನನ್ನ ತಪ್ಪೇನಿಲ್ಲ. ಈಗ ನನ್ನ ಕಡೆಯಿಂದ ಒಂಬೈನೂರು ರೂಪಾಯಿ ಇದೆ, ನನ್ನ ಕಡೆಯಿಂದ ಒಂಬೈನೂರು ರೂಪಾಯಿ ಇದೆ ಗುರು.
ಇಬ್ರು ನಂಬನ ನಂಬಾಡುವ ಅಂದ್ರೆ ಏನು
ಏನು ತಗೋತೀರ ನಾನು ಪೇ ಮಾಡ್ತೀನಿ.
ನಾನು ಹಂಗೆ ಅಂದ್ಕೊಂಡೆ, ಆಮೇಲೆ ಮನುಷ್ಯನ ಕೇಳಿದೆ ನಾನು, ಮನುಷ್ಯ ನಂಗೆ ಏನು ತಂದಿಲ್ಲ ಅಂದ ಅಂದು. ಏನು ಮಾಡೋಕ್ಕಾಗಲ್ಲ ಇವಾಗ.
ನನ್ನ ಮಗನೇ.
ಈಗ ನನ್ನ ಕಡೆಯಿಂದ ಒಂಬೈನೂರು ಅದೇ, ಅದು ಈಗ ಸ್ವಲ್ಪ ಕಲೆಕ್ಟ್ ಆಗದೆ. ಆದ್ದರಿಂದ ನಿಮ್ದು ಏನೇನು ಕೇಕು ಫೋಟೋ ಅದೆಲ್ಲ
ಆಯ್ತು, ಬೇಕ್ರಿಗೆ ಹೋಗಿ ಕೇಕರ್ ಹೇಳ್ಬಿಡು
ಏನು ಈಗ ಹೋಗಂತೇಳಿ ರೆಡಿ ಮಾಡಿರ್ತದೆ, ಹೇಳೋದೇನಿಲ್ಲ, ಹೋಗೋದು ಎತ್ಕೊಂಡ್.
ಹೇಳೋದೇನಿಲ್ಲ, ಹಿಂಗೆ ಹೋಗಿ ಎತ್ಕೋತಾರದ.
ಸೊ ಆ್ಯಕ್ಚುಲಿ ಗಾಯ್ಸ್, ಅವ್ನು ನಂಬಲ್ಲ ಅಂದ್ಕೊಂಡಿದ್ದು, ನಂಬಿಸ್ಬಿಡ ಕೊನೆಗೂ ಒಬ್ನಾನು ನಂಬ್ದ.
ಈಸ್ಕೊ ಬರ್ಬೇಕು ತಾನೇ. ಐನೂರು ರೂಪಾಯಿ ಕೊಟ್ಟು ಕಳಿಸಿ ಅಡ್ವಾನ್ಸ್ ಹಾಕಿದ್ಮೇಲೆ ಇಂಥ ಕೆಲಸ ಮಾಡ್ತೀವಂದ್ರೆ ನೀವು
ಮಗ. ನಾನು
ನಾವೇ ಇವಾಗ ಮಾತಾಡಬೇಡ, ಇವಾಗ ಮಾತಾಡಬೇಡ, ಇವಾಗ
ನನ್ನ ಅಕ್ಕ ನನ್ ನಿನ್ಗೆ ಯಾಕೋ ನನ್ ನಿನ್ ನೋಡ್ತಾರೆ ನನಗೆ ಡೌ ಮಾಡ್ತಾ
ಹ್ಞೂ ಹಿಂಗೆ ಆಡ್ಕೊಂಡೆ ಕೂತೀರಿ ಹಂಗೆ ಅನ್ಕೊಂಡು.
ಮಾತಾಡಬೇಡ.
ನಾನು ನೋಡ ಐವತ್ತು ರೂಪಾಯಿಗೆ ಫೋಟೋ ಇಸ್ಕೊ ಬರ್ದೆ ಬಂದ ನೀನು ಏನು ತಗೊಂಡು
ಲೋ ಎರಡು ಬಲ್ ಪಿಚೆ ಕೊಟ್ಬಿಡ ತೆಗಿದ್ಕೆ.
ಎಲ್ಲೆಡೆ ಭೂತ ಮಠ ತಗೊಡ್ದಾಕ್ಬಿಡ್ತೀನಿ ನಿಮಗೆ. ಲೇ ಲೇ ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕರಲ್ಲ ಇವೆಲ್ಲ.
ಡೌ ಮಾಡ್ತಾ ಇದೀಯ ಇಲ್ಲ ಏನು ಕಾಮಿಡಿ
ಲೋ
ಏ ರವಿ, ಏ ಉಮಾ ಬೈಲೆ, ಈಗ ದುಡ್ಡು ಕೊಡಿ.
ಮಾಡ್ತಾ ಇದೀಯ?
ಯಾಕೆ ತಂದಿಲ್ವಾ?
ಗಿಫ್ಟು ತಂದಿಲ್ಲ, ನಿಜವಾಗ್ಲೂ ತಂದಿಲ್ಲ.
ತಂದಿಲ್ಲ ಬನ್ನಿ.
ಹಾಂ
ಸುಳ್ಳು ತಂದು ಇಟ್ಟಿದ್ದೀರಂತೆ.
ಸೋ ರವಿ, ಏ ರವಿ, ಏ ರವಿ ಹೇಳ ಅವ್ರಿಗೆ ಗಿಫ್ಟ್ ತಂದಿಲ್ಲ ಅಂತ ನಂಬ್ತಾ ಇಲ್ಲ ಅವರು.
ಯಾರು ಹೇಳಿದ್ದು? ಯಾರು ಹೇಳಿದ್ದು? ಉಮಾ ತಂದಿಲ್ಲ, ಮನುಷ್ಯರು ತಂದ್ವ ನಾವು?
ತಂದಿಲ್ಲ ಗಿಫ್ಟು.
ಜೊತೆಲಿ ಬಂದ್ರೆ ಅವ್ಳು ಕೇಳ್ಕೊ ಅಲ್ಲಿ. ಏ
ನಾನು ಸೀರಿಯಸ್ ಆಗಿ ಅವಾಗಿಂದ ಅದಕ್ಕೆ ಕೇಳ್ತಾ ಇರೋದು, ನಿಜವಾಗ್ಲೂ ತಂದಿಲ್ಲ ಗಿಫ್ಟ. ಈಗ ಫ್ರೇಮ್ ತರಬೇಕು ಈಗ.
ತಂದಿದ್ಯಾ? ನಂಗೆ ಗೊತ್ತು.
ಈಗ ನಿನ್ ಜೊತೆ ಮಾತಾಡಿದ್ರೆ ವೇಸ್ಟ್.
ಸೋ ರವಿ ಬಾರಲ್ಲ, ಹೇಳ್ಬಾರ
ರಾಧಾಕೃಷ್ಣನ್ ತರಲ್ಲ, ಬುದ್ಧನ್ ತರಲ್ಲ.
ಈಗ.
ಸರಿ ನೂರ್ ನೂರು ಹಾಕಿ.
ಮನುಷ್ಯ ಐನೂರು ಹಾಕು ಸಾವಿರಂಗೆ,
ಸರಿ ರಾಧಾಕೃಷ್ಣ ತರ್ಲಿ, ಯಾವ್ದು ತರ್ಲಿ?
ನೂರು ನೂರು ನೂರು.
ಏ ನೀನ್ ಇನ್ನೂರು ಹಾಕು.
ನಾನು ನಿಜ ತಂದಿಲ್ಲ, ಅದಕ್ಕೆ ಹೇಳ್ತಾ ಇರೋದು. ಏನಾಯ್ತು ಗೊತ್ತಾ, ನಾನು ಐನೂರು ರೂಪಾಯಿ ಹಾಕ್ಬೇಕಿತ್ತಂತಲ್ಲ, ನಾನ್ನೂರ ಐವತ್ತು ಹಾಕ್ತೆ, ಇನ್ನು ಐವತ್ತು ರೂಪಾಯಿಗೋಸ್ಕರ ತಂದಿಲ್ಲ, ಆರುನೂರ ಐವತ್ತು ಹಾಕಿ ನಾನೇ ಜಾಸ್ತಿ ಹಾಕೋಣ ಅಂತ.
ರಾಧಾಕೃಷ್ಣ ತರ್ಲ?
ಏನು ಮಾಡೋಕ್ಕಾಗಲ್ಲ ಈಗ, ಮಾತಾಡೋಕ್ಕಾಗಲ್ಲ ಈಗ. ಆಯಿತು, ತಗೊಬರ ಬನ್ನಿ ಇವಾಗ.
ನೀವು
ನೂರು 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 ಮುನ್ನೂರು ಮುನ್ನೂರು ರೂಪಾಯಿ ಹಾಕು ಬೇಗ. ಬಾ ಹೋಗೋಣ. ಆ್ಯಕ್ಚುಲಿ ಗೊತ್ತಾಯ್ತಲ್ಲ ಏನು ಹೇಳು.
ಆಕ್ಚುಲಿ ಬಕ್ರ ಆಗ್ಬಿಟ್ಟ, ಬಕ್ರ ಆಗ್ಬಿಟ್ಟ.
ಆ್ಯಕ್ಚುಲಿ ತಂದಿದ್ದೀವಿ ರವಿ,
ಲೋ ಓಲ ಗಾಡಿ ಎತ್ಕೊಳ್ಳ ಆಯ್ತಾ?
ಏನು ಗೊತ್ತಾಯ್ತು?
ಲೋ ಹೋಗ್ರ ಗಾಡಿ
ಸೊ ಗಾಯ್ಸ್, ಹುಡುಗಿರಿಗೆ ಸ್ವಲ್ಪ ಇನ್ನೂ ಕನ್ಫ್ಯೂಸಲ್ಲ ಅವ್ರೆ. ಸೊ ಇವಾಗ ಹೋಗೋಣ, ಇವಾಗ ಅಲ್ಲಿ ಓಪನ್ ಮಾಡಿಸ್ತೀವಿ. ಸೊ ಅವಾಗಲೇ ಗೊತ್ತಲ್ಲ ಹುಡುಗರಿಗೆ. ಓ ಸಾಗರ, ಗಾಡಿ ಹೆಂಗೆ ತೆಗೆಯೋದು? ಸೊ ಗಾಯ್ಸ್, ಇವಾಗ ಆ ಫ್ರೇಮು ಮತ್ತು ಕೇಕು ಮತ್ತು ಸ್ವಲ್ಪ ನಮ್ಮದು ಇದಲ್ಲ ಫಾರ್ಮಾಲಿಟೀಸು ಅದನ್ನು ತರಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಅಲ್ಲೇ ಒಂದು ಅಂಗಡಿ ಹೇಳ್ತೀನಿ, ಬುಕ್ ವೀಣಾ ಬುಕ್ ಸ್ಟೋರ್ ಅಂತ ಐತೆ ಅಲ್ಲಿ, ವೀಣಾ ಬುಕ್ ಸ್ಟೋರ್ ಅಂತ ಅಲ್ಲಿ. ರೈಟ್ ರೈಟ್ ಗಾಡಿ ನಿಲ್ಲಿಸ್ಬಿಟ್ಟು ಹೋಗೋ ರಂಜನ. ಹೇಳ್ತೀನಿ ಬಾ ಅಲ್ಲಿ, ಹೇಳ್ತೀನಿ ಅಲ್ಲಿ ನಿಲ್ಸಲ್ಲಿ ಹೇಳ್ತೀನಿ ಅಂಗಡಿ ತವ.
ಇಲ್ಲ, ನಾವೇ ಹೋಗ್ಬಿಡೋಣ.
ಅಲ್ಲಿ ಗಂಟೆ ನೋಡಿ ಸಾಕು. ಪ್ರವೀಣ್ ಬ್ರೋ, ಗಿಫ್ಟ್ ಕೊಡಿ ಅದು. ಬ್ರೋ ಅಣ್ಣ ಗಿಫ್ಟ್ ಕೊಡೋಣ ಹಂಗೆ ಮದುವೆ. ಸೊ ನೆಕ್ಸ್ಟು ಚಿಕ್ಕದೊಂದು ಬಕೆಟ್ ಎತ್ಕೊ ಅಲ್ಲಿ. ಬಕೆಟ್ ಬಕೆಟ್ ಒಂದು ಆ್ಯಾವ್ರೇಜ್ ಆಗಿರೋ ಬಕೆಟ್ ಎಷ್ಟಣ್ಣ?
ಯಾವ್ದಾದ್ರು ಕಮ್ಮಿ ಕ್ವಾಲಿಟಿ ಇದೆ ಕೊಡಿ ಅಣ್ಣ.
ಎತ್ಕೊಳ್ಳಿ, ನಿಮ್ಗೆ ಯಾವ್ದು ಬೇಕು ಅಲ್ಲಿ ಮುಂದ್ಗಡೆ ಆಮೆ ನೋಡಿ.
ಮರ ಇವು ಇವು ಇವೆಲ್ಲ
ಹೆಂಗೆ ಬಕೆಟ್ ಒಂದು ಕಮ್ಮಿ ಹೇಳಿ.
ಇನ್ನೂರ ಇಪ್ಪತ್ತು ರೂಪಾಯಿ ಅದು.
ಏ ಹೋಲ್ಸೇಲಾಗ ಯಾಕಂದ್ ಕಮ್ಮಿ ಮಾಡ್ಕೊತಿಲ್ವ?
ಕಮ್ಮಿ ಮಾಡೋಣ ಅಣ್ಣ. ಮರ ಹಾಂ
ಹಾಂ, ಅದು ಎತ್ಕೊಳ್ಳಿ ಮೇಲೆ.
ಎಷ್ಟಿದು? ಅದ್ರ ಈ ಬಕೆಟ್ ಎಷ್ಟು?
ಇನ್ನೂರ ಇಪ್ಪತ್ತು.
ಅಯ್ಯ ಬೇಡ ಅಣ್ಣ.
ಹೇಳಿ ಅಣ್ಣ.
ಇನ್ನೇನು ಬೇಕು ಹೇಳಿ.
ನೆಕ್ಸ್ಟ್ ಇನ್ನೇನದೆ ಕೊಡೋದು?
ಇದು ದಿಂಬು ದಿಂಬು
ಏಯ್ ಯಾವೆಲ್ಲ ಏನಕ್ಕೆ ಏನು ಕೊಡೋದು ನೋಡ್ರು
ಮಾಪು ಅಣ್ಣ, ಮಾಪು ಎಷ್ಟಣ್ಣ? ಹಂಗಾರಲ್ಲೇ ಇರಲಿ ಮಾಪು.
ಯಾವುದು? ನೆಕ್ಸ್ಟ್ ಇನ್ನೇನದು?
ಎತ್ಕೊಳಪ್ಪ.
ಹಾಂ ಏಯ್ ಅಯ್ಯ ಇರಲಿ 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 ಅಣ್ಣ. ಇದು ಪಾಪುಗೆ ಹಾಲು ಕುಡ್ಸೋದೈತಲ್ಲ, ಕೊಡೋಣ ಅದು.
ಕೇಳು, ನನ್ ಏನ್ ಕೊಟ್ಟಿದ್ದೆ ಅಂತ ತಡಿ ತೋರ್ಸು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು
ಅಣ್ಣ ಪಾಪು ಹಾಲು ಕುಡಿಯೋದೈತಲ್ಲ.
ಏನೇನ್ ಕೊಟ್ ಏನೇನ್ ಕೊಟ್ಟಿದ್ದ ಅಂತ ನೋಡ್ತೀನಿ ತಡಿಲ್ಲ.
ಗೊತ್ತಾಯ್ತು. ಈಗ ಎಷ್ಟು ಜನ ಅವ್ರಲ್ಲ?
ಎಷ್ಟಣ್ಣ ನೋಡ, ಎರಡು.
ಮೂರು, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು, ಐದು, ಐದು, ಐ
ಅವ್ರು ಹುಡುಗಿರೇನು ಕೊಡಲ್ಲ, ಅವ್ರ ಕೈಲಿ ಕೊಡ್ಸೋಣ. ಇನ್ನೇನದೆ ಕೊಡೋಂಥದ್ದು?
ಇನ್ನೇನು ಅವ್ರು ಇನ್ನೇನು ಕೊಡ್ತಾರಲ್ಲ?
ಏಯ್ ಸುಮ್ಮನಿರ. ಜಗ್ಗು ಜಗ್ಗು ಅಣ್ಣ, ಜಗ್ಗು ಅಣ್ಣ ಒಂದು ಜಗ್ಗು.
ಸಾಗರ ಎಲ್ಲ ಸುಮ್ಮನೆ ವೇಸ್ಟ್.
ಏಯ್ ಸುಮ್ಮನಿರ.
ಎಷ್ಟಾಗ ಎಷ್ಟ ನಾನು ಕೊಡ್ಬೇಕಷ್ಟೇ.
ಹಾಂ, ತಗೋ, ಏನು ಮಾಡ್ತಾರೆ ಅಲ್ಲೇ ಎಸ್ಬಿಟ್ಟು ಹೋಯ್ತಾರೆ ಮನೆಗೆ.
ಏನೋ ಬುಡುಗರು ಮೆಮೊರೀಸ್ ಅತ್ತಾಗೆ ಇಟ್ಬಿಟ್ಟು ಹೋಗೋಣ.
ಇನ್ನೇನದೆ?
ಏನಪ್ಪ ಐ
ಎಷ್ಟಾಯ್ತಣ್ಣ? ಇಷ್ಟು ತಗೊಳ್ಳ, ಇನ್ನು ಬಾಕಿ ಬೇಕಂದ್ರೆ ಪ್ಯಾಂಪಸ್ ಗಿಂಪಸ್ ಅದೇನೇನು ಬೇಕಂದ್ರೆ.
ಗ್ರೀನ್ ಎತ್ಕೊಳ್ಳೋದು
ಇಲ್ಲೇ ಇಲ್ಲೇ ಬ್ರದರ್, ಇಟ್ಕೊಳ್ಳಿ, ಕೋಲೆ ತಗೊಳ್ಳಿ.
ಇಲ್ಲ ಐತಲ್ಲ ಇದರಲ್ಲಿ ಸಪೋರ್ಟ್ಗೆ.
ಯಾಕೆ ಕರ್ಕೊ ಬಂದಿದ್ದು? ಅದ್ರಲ್ಲಿ ಎತ್ಲಿ ಅಂತನಾ?
ಅದ್ರಲ್ಲಿ ಹಾಕೋ ಆಯ್ತು ನಾನೀಗ.
ನಾನು ಎತ್ತದ ಎತ್ತದ ಇವತ್ತೆಲ್ಲ.
ಸರಿ, ಬೇರೆ ನೋಡಿ ಬೇರೆ ನೋಡಿ ಆಯ್ತು. ಇನ್ನೇನು ಬೇಗ ಟೈಮ್ ಆಯ್ತು.
ಸಾಕು, ಇನ್ನೇನಾಯ್ತ? ಇನ್ನೇನಿಲ್ಲ.
ಎಷ್ಟು ಜನ ಇರೋದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಹಾಂ ಬಿಡಿ, ಇಲ್ಲಿ ಎತ್ತಿ ಅದ್ ಮೇಲ್ಗಡೆ ಮಾಡಕ್ ಬಿಡಿ.
ನಾನು ತೀರ್ತಾನೆ ಕಣ.
ಮಡಗ್ಬಿಡು. ಎರಡು, ಮೂರು, ನಾಲ್ಕು, ಐದು, ಆರು. ಇನ್ನೊಂದು ಏನಾದ್ರು ತಗೋಬೇಕು, ಅದನ್ನ ಸೇರ್ಸೆ.
ಇಲ್ಲ ಆಯ್ತಲ್ಲ, ಬರಲ್ಲ.
ನಿಪ್ಪಲ್ಲು
ಅಲ್ಲಿ ಏನೋ ಬೇರೆ ಏನು ಕೊಡಂಬಿಡು.
ಇನ್ನೇನಪ್ಪ?
ಆಮೇಲೆ ಅವ್ರು ಏನಾದ್ರು ಕೊಡ್ತೀನಿ ಅಂದ್ಬಿಟ್ರೆ.
ದಪ್ಪ ಕಾಣ್ಬೇಕು.
ಏ ಇರಲಿ ಬಿಡ, ಬಟ್ಟೆ ಒಜ್ಜೋದು ಹಿಂಗೆ ಹಿಡ್ಕೊಂಡು ಕಾಣಲ್ವಾ? ಕಾಣ್ತದೆ. ಲೆಕ್ಕ ಹಾಕೋಣ ಎಷ್ಟಾಯಿತು. ಸೊ ಗೈಸ್ ಎಲ್ಲ ರೆಡಿಯಾಗಿದೆ, ಎಕ್ಸಿಕ್ಯೂಟ್ ಮಾಡಕ್ಕೆ ಹೋಗ್ತಾ ಇದೀವಿ. ಓ ಯಾವ್ದು ತಳರು?
ಏನ್ರ ನಿಂದೆಲ್ಲ?
ಓ ಕೇಕ್ ಯಾರು ಸೆಲೆಕ್ಟ್ ಮಾಡ್ರು?
ಇಲ್ಲ, ಬಾ ಇಲ್ಲ ಅದೇ
ಐಸ್ ಕೇಕ್ ಐಸ್ ಕೇಕ್ ತಗೊಳ್ಳೋದು ಇಲ್ಲ ನಾರ್ಮಲ್ ತಗೊಳ್ಳೋದು ಅಲ್ಲಿ?
ಕೇಳು. ಆ ಕಡೆ ಕೈ ಕಡೆ ಈ ಕಡೆಯಿಂದ ಅಂದ್ಬಿಟ್ಟು ಬಾಂಡೆ ಮಾತು ಹಾಕ್ಬಿಡಿ.
ಓ ಲೋ ಲೋ ಲೋ. ಸೊ ಗೈಸ್ ಇವಾಗೆಲ್ಲ ಪ್ರಿಪೇರ್ ಆಗಿದೆ. This is Jayashree, Ashwini, Chaitanya, Uma, ಇವರು. ಹಾಂ ಬಾ ಬಾ, ಏನಿಲ್ಲ ಬಾ, ಏನಿಲ್ಲ ಬಾ.
ರವಿ ಬಾಯ್ಲೆ ಅಲ್ಲಿ ಮಡ್ಗಲ್ಲಿ ಅಲ್ಲಿ ಮಡ್ಗಲ್ಲಿ
ಏಯ್ ಬೇಡ ಬೇಡ ಬೇಡ, ಅಲ್ಲಿ ತಗೊಂಡು ಅಲ್ಲ ಅಲ್ಲಿಗೆ
ಕೊಡ್ಲ ಆಯ್ತು ಇಕ್ಕಿಲ್ಲ ಹೋಗ್ಲಿ ಲೈನ್.
ಹೋಗು.
ಸ್ವಲ್ಪ ದೂರ.
ಏ ವಿನಯ್ ಹೋಗ್ಬೇಡ ಹೋಗ್ಬೇಡ, ನಾನೇ ಹೋಯ್ತಾನೆ.
ಸೊ ಗೈಸ್ ಎಲ್ಲ ಮುಗೀತು ಫೋಟೋ. ಸೊ ಗೈಸ್ ಎಲ್ಲ ಮುಗೀತು, ಇವಾಗ ಫೋಟೋ ಗ್ರೂಪ್ ಫೋಟೋ ತಗೊಂಡು ಸೊ ಇವಾಗ ಊಟ ಮಾಡ್ಕೊಂಡು ಹೋಗ್ತಾ ಇರೋದಷ್ಟೇ.
ಊಟ ತಗೊಂಡಾಗೈತೆ, ಈಗ ಜಸ್ಟ್ ಊಟ ಮಾಡಕ್ ಹೋಯ್ತಿದ್ವಿ.
ಯಾಕ ವಿಡಿಯೋ ಇಲ್ವಾ?
ಶುಭ ವಿವಾಹ. ಸೊ ಗೈಸ್ ಇಲ್ಲಿ ಮೂರು ಜನ ಹಾಕ್ಸಿದ್ದೀವಿ, ಅವರೇನೂ ಬಂದಿಲ್ಲ. ನಮ್ಮಮ್ಮ ಅವತ್ತೇ ಹೇಳಿದ್ಲು, ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋ ಜೊತೆ ಬೇರೆನಪ್ಪ ಅಂತ. ಗೊತ್ತಿರೋದೇ ಹಿಂಗೆ ಮಾಡ್ಬಿಟ್ರು. ಊಟ ಹಾಕ್ಸೋರೆ ಇನ್ನೂ ಬಂದಿಲ್ಲ. ಏನು ಏನಿಲ್ಲ ಕುಡ್ದು. ಹಾಂ ಸರಿ, ಬೇಡ ಬೇಡ ಕೊಡು ಸ್ವಲ್ಪ ವಿಡಿಯೋ ಮಾಡೇ ಇಲ್ಲ.
Ira,
ಏನು
say hi. Hi. Say hi to M N J YouTube channel.
ಹೋಗ್ಬೇಕಾರೆ ಆಯ್ತು. ಈಗ ನಾನೇ
Yes, ನಿಮ್ ವ್ಲಾಗಲ್ಲಿ ನೀವೇ ಬರಬೇಕು.
Sharath M N.
This is Suma, this is Jayashree. Jayu, please. Jayu, say hi.
This is Jayashree, number one copy cheater.
Yeah.
This is Jay she Jayashree, number one copy cheater.
What what number one? This girl. Oh, she is not showing showing her face.
Invigilator no identify. Card photo ಎಲ್ಲ ಬರ್ತದಾ?
Introduce her.
ಫೋಟೋ ಬರ್ತದಾ?
ಹಾ.
ಶ್ರೀ ಸುಮಾ ಪ್ಲಾನ್ ಮಾಡ್ಬೇಕಾದ್ರೆ ನಾವು ಫಸ್ಟು ಫೋನ್ ಮಾಡ್ತೀವಿ, ಬೇಗ ದುಡ್ಡು ಹಾಕ್ತಾಳೆ.
ಹಾ.
ಗಾಯ್ಸ್ ನಾನು ಬೇಗ ಬರ್ತೀನಿ, ನನ್ನ ಅಡ್ವಾನ್ಸ್ ಸಾವಿರ ರೂಪಾಯಿ ಫಸ್ಟ್ ಹೇಳಿದ್ದೆ ಅವಳು.
Yes.
ಇದನ್ನ ಉಲ್ಟಾ ಮಾಡ್ಕೊಳ್ಳಿ. ಅಯ್ಯ ಬನ್ನಿ ಅಲ್ಲೇ ಹೋಗೋಣ.
Silent girls of our class.
This is Chaitanya from Mulakatte. ಅವ್ರು ಇವಾಗ ಏನು ಮಾಡ್ತಿದ್ದಾರೆ ಇವಾಗ?
Daily ನೋಡ್ತೀನಿ ಅಂತ ಹೇಳ್ಬಿಡು, ಡೈಲಿ ಮನೆ ಊರಲ್ಲಿ.
ಎಮ್ ಬಿ ಎ ಮಾಡ್ತಾರೆ ಇವಾಗ. ಸೊ ನೆಕ್ಸ್ಟ್ ಇವಾಗ ಜಾಬ್ ಹುಡುಕ್ತಾರೆ. ನೆಕ್ಸ್ಟ್ ಆಯಿತು. Next
Introduce Kushal.
this is Kushal, ನನ್ಗಿಂತ ಇಟ್ಟವನೇ. ಇವಾಗ ಜಾಬ್ ಮಾಡ್ತಿದ್ದಾರೆ. ಸೊ ಸ್ವಂತ ಒಂದು ಬಿಸ್ನೆಸ್ ಮಾಡ್ತಿದ್ದಾರೆ.
ಅದ್ ಮಾನ ಮರ್ಯಾದೆಲ್ಲ ಯೂಟ್ಯೂಬಲ್ಲಿ ತೆಗಿತೀನಿ ಬನ್ನಿ.
ಸೊ ನಿಮ್ದು ಯಾವ From Mandya.
ಮಂಡ್ಯ.
So introduce Ranjan. Introduce this great guy Ranjan.
So
ಏ ಅಲ್ಲ, ಕೋಗಿಲೆ ಗಾನ.
ಹಾ, ಸಿಂಗರ್ ಆಕ್ಚುಲಿ.
ರಂಜನಿ ನಮ್ಮ ಟೆಂತ್ ಕ್ಲಾಸ್ನಲ್ಲಿ ನಂಬರ್ ಒನ್ ಸಿಂಗರು.
ಹಂಗೆ ಹೆಡ್ಲೈನ್ ಬಿಡು,
ಸೊ ಜನಪದ ಗೀತೆ, ಕಲಾ ಸಂಸ್ಕೃತಿ ಎಲ್ಲ ಬೆಳೆಸೋನು. ಸೊ ಇಂದು ಸಿಂಗರ್ ಇವರು.
ಹಂಗೆ ಹೆಡ್ಲೈನ್ ಬಿಡು.
ನಿಮ್ಮ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ.
ಇಟಿ ಬಂದಲ್ಲೇ ಶ್ರೀ ಗೌರ ಅಂತ.
ಚಾನಲ್ ಚಾನಲ್ ಮಾಡಿಲ್ಲ.
ಹೇಳ್ದಷ್ಟು ಕೇಳ ಅಷ್ಟೇ. This is ಮೇರಾ ದೋಸ್ತ್, ಖುಷಿಗೂ ಗೆಳೆಯ ಸಾಗರ್ ಅಂತ.
ಮಾನ ಮರ್ಯಾದೆಲ್ಲ ತೆಗ್ದು.
ಒಬ್ಬರನ್ನ ವಿ ಐ ಪಿ ಇಂಟರ್ವ್ಯೂ ಮಾಡ್ತೀವಿ ಬನ್ನಿ. ನಿಮಿಷ ನಾನು ಕೊಡ್ತೀನಿ. ಸೊ ಶೀಸ್ ಶೀಸ್ ಜಯಶ್ರೀ. ಸರಿ, ಸೊ ರವಿ ಅಂತ.
ಸರಿ, ಬಾಯ್.
ಸೊ ಪದಗಳೇ ಸಾಲದು, Goa number one Goa. So mister Goa ಇವರು. ಸೊ ನೆಕ್ಸ್ಟ್ ಬಾಯ್
ಆಯ್ತು, ಇರ್ಲಿ, ಸಿಗೋಣ.
ಸುದೀಪ್, ಬರ್ತೀರಾ?
ಏಯ್ ಬೈ ಕಣ, ಬಾಯ್ ಮಂಜು.
ಹ್ಞೂ, ಬಾಯ್.
ಸರಿ ಬರ್ತಾ, ಒಳ್ಳೇದಲ್ಲಿ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ.
ಹ್ಞೂ
ಇವನು
ಹ್ಞೂ
ಅಣ್ಣ, ನನ್ ನನ್ ಇವ್ರ ಪಾಪ.
ಬರ್ತೀನಿ ನಾನು. ಹೇಳ್ಬಿಡು ನನ್ನ ಕಡೆಯಿಂದ ಬಾಯ್ ಅಂತ.
ಸೊ ಜಯಮ್ಮ, ನೀನ್ ಯಾಕೆ ಬಂದ್ ಬಂದ್ ಮಧ್ಯಕ್ಕೆ ನಂದೊಂದು ಅನ್ಕೊಂಡು.
ಬಾಯ್.
ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು.
ಸೊ ಗಾಯ್ಸ್, ಎಲ್ಲ ಫೈನಲ್ ಮುಗಿತು, ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲೂ ಸಿಗ್ತೀನಿ. ಸೊ ಅಲ್ಲಿವರೆಗೂ ಬಾಯ್.